ಕಲ್ತತ್ತ ಅಲ್ತ ಕಲ್ತತ್ತ.
ಈ ಸಲ ಆಡ್ಯಾಕ ಕೂತ್ಕೊಂಡಂಗೆ ಆಯ್ತು.
ಆಮೇಲೆ ತಿರುವಲ್.
ಏಟ್ ಹಾಕ್ ಸರ್ ಇದು?
ಒಂದು ಹಾಕು.
ಭಾಳ ಐತೆ ಸರ್.
ಹಾಂ, ಇನ್ನೊಂದು ಸ್ವಲ್ಪ ಅರ್ಧ ಹಾಕು, ಸ್ವಲ್ಪ ಮೇಲೆ ಕಾಲು. ಓಕೆ.
ನೀರು.
ಹಾಕ್ತಾರೆ
ಹ್ಞೂ, ನೀರು ಹಾಕ್ಬೇಡ.
ಏ ಕರ್ಗ ಬಿಡುತ್ತೆ.
ನಮ್ಮ ಹೆಸರಣ್ಣ?
ನಾಗಪ್ಪ.
ನಾಗಪ್ಪ ಅಂತ.
ಹ್ಞೂ.
ಯಾವ ಊರಣ್ಣ ನಿಮ್ಮದು?
ಇಟ್ಲಾಪುರ.
ವಿಟ್ಲಾಪುರ. ತಾಲೂಕು?
ಬಳ್ಳಾರಿ, ಅಲ್ಲಿ ಸೊಂಡ್ರು.
ಸಂಡೂರು ತಾಲೂಕಾ?
ಹ್ಞೂ, ಬಳ್ಳಾರಿ.
ಜಿಲ್ಲೆ ಅಣ್ಣ? ಬಳ್ಳಾರಿ ಜಿಲ್ಲೆ.
ಹ್ಞೂ, ಪಂಚಾಯತಿ.
ಪಂಚಾಯತಿ ಬಂದು ಇಲ್ಲೇ ವಿಟ್ಲಾಪುರ ಅಣ್ಣ, ವಿಟ್ಲಾಪುರ ಪಂಚಾಯತಿ.
ಇಟ್ಲಾಪುರ, ಇಟ್ಲಾಪುರ, ಇಟ್ಲಾಪುರ. ಹ್ಞೂ
ಅಣ್ಣ, ಈಗ ನಮ್ಮ ಜರ್ಮನಿಕ್ ಆರ್ಗಾನಿಕ್ ಕಂಪ್ನಿ ಹೆಂಗೆ ಗೊತ್ತಾಯ್ತಣ್ಣ ನಿಮಗೆ?
ಹ್ಞೂ ಅಲ್ಲಿ ಇದ್ರಾಗ ಫೇಸ್ಬುಕ್ನಿಂದ ಬಂತು.
ಫೇಸ್ಬುಕ್ಕಿಂದ ಗೊತ್ತಾಗಿ
ಹ್ಞೂ,
ಇದು ಮಾಡಿದ್ವಿ.
ಆನ್ಲೈನ್
ಅಂದರೆ ಫೇಸ್ಬುಕ್ ವಿಡಿಯೋ ನೋಡಿ ನೀವು ಮಾಡಿರಿ.
ವಿಡಿಯೋ ನೋಡಿ ಫೋನ್ ಮಾಡಿದ್ವಿ.
ಹಾಂ, ಫೋನ್ ಯಾರು ಕಂಪ್ನಿಯವ್ರು ಕಸ್ಟಮರ್ ಕೇರಿಗೆ ಫೋನ್ ಮಾಡಿರಿ.
ಕಂಪ್ನಿಯವ್ರಿಗೆ.
ಹಾಂ, ಕಂಪ್ನಿಯವ್ರಿಗೆ ಫೋನ್ ಮಾಡಿದ್ಮೇಲೆ ಅವರೇ ನಿಮ್ಮ ಹೊಲಕ್ಕೆ ಬಂದು ಹೊಲ ನೋಡಿ ಎಲ್ಲ ಔಷಧ ಹೊಡಿಸಿದ್ದಾರೆ.
ಹೌದು, ಕೊಟ್ಟು ನೋಡಿ ಕೊಟ್ಟು. ಹೌದು,
ಡೆಮೋ ಓಡಿಸಿದ್ದಾರೆ.
ಹಾಂ, ಹೊಡೆದು.
ಡೆಮೋ ಹೊಡ್ಸಿದ್ರಿ.
ಹಾಂ, ನಿಮ್ಮ ಹೊಲಕ್ಕೆ ಏನಾಗಿತ್ತಣ್ಣ?
ಅವಾಗ ಪ್ರಿಪ್ಸ್ ಇದ್ದೀವಿ ರೀ.
ಟ್ರಿಪ್ಸ್, ಬ್ಲ್ಯಾಕ್ ಟ್ರಿಪ್ಸ್ ಇದ್ವು ಅಣ್ಣ ಅವಾಗ.
ಇವಾಗ ಪ್ರಿಪ್ಸ್ ಪ್ರಾಕ್ಷಿಕ್ ಇದ್ವು, ಇವಾಗ ಕಮ್ಮಿ ಆಗಿದ್ದಾವೆ.
ಹ್ಞೂ, ಹೌದು,
ಅದರಿಂದ ಏನು ತೊಂದರೆ ಇಲ್ಲ, ನಮ್ಗೆ ಭಾಳ ಬೇಸಾಗಿದ್ದಾವೆ.
ಭಾಳ ಬೇಸಾಗಿದೆ.
ಭಾಳ.
ಅಂದ್ರೆ ನಾವು ಬ್ಲ್ಯಾಕ್ ಟ್ರಿಪ್ಸಿಗೆ ಹೊಡೆದ ಮೇಲೆ ಈಗ ಕಾಪಿ ಹೆಂಗಿದೆ?
ಹ್ಞೂ,
ಬ್ಲ್ಯಾಕ್ ಟ್ರಿಪ್ಸ್ ಎಲ್ಲಿಯಾದ್ರೂ ಕಾಣ್ತಿದಾವ?
ಯಾವಾಗ ಕಾಮ್ತಿದ್ರು ರೀ, ಇವಾಗ ಗೊಬ್ಬರ ಕಾಮಲ್ಲ. ಇವಾಗ ಎಣ್ಣೆ ಹೊಡೆದ ಮೇಲೆ ಎಲ್ಲಿ ಬಂದಿಲ್ಲ.
ಈಗ ಎಲ್ಲಿ ಒಂದಿಲ್ಲ. ನಮ್ಮ German Organic ಕಂಪನಿ ಔಷಧ ಹೊಡೆದ ಮೇಲೆ
ಹೌದು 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 ಹೌದು.
ಮೇಲೆ ಕಾಣ್ತಾ ಇಲ್ಲ, ಇಲ್ಲಿ ಕಾಣ್ತಾ
ಬ್ಲ್ಯಾಕ್ ಟ್ರಿಪ್ಸ್ ಎಲ್ಲಿ ಕಾಣ್ತಾ ಇಲ್ಲ.
ಎಲ್ಲಿ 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 ಇಲ್ಲ.
ಇಲ್ಲ.
ಹಾಗಾದ್ರಣ್ಣ ನಿಮಗೆ ಬ್ಲ್ಯಾಕ್ ಟ್ರಿಪ್ಸ್ ಎಲ್ಲಿ ಕಾಣ್ತಾ ಇಲ್ಲ, ಕೂಡ
ಹ್ಞೂ ಹ್ಞೂ. ಹೂವು ಹೂವು ಚೆನ್ನಾಗಿ
ಹೂವು
ಉದುರ್ತಲ್ಲ,
ಅದಾವೆ ರೀ, ಹೂವು ಸಹ.
ಚೆನ್ನಾಗಿದೆ.
ಎಲ್ಲ ಕಾಪು ಕೂಡ ಚೆನ್ನಾಗಿದೆ.
ಹೌದು.
ಹಾಂ, ನೀವು ಹೊಡೆದು ಬ್ಲ್ಯಾಕ್ ಟ್ರಿಪ್ಸಿಗೆ ಹೊಡೆದು ಎಷ್ಟು ದಿವಸಕ್ಕೆ ರಿಸಲ್ಟ್ ಬಂತಣ್ಣ ಇದು?
ಹ್ಞೂ. ಇವತ್ತಿಗೆ 7 ದಿನಕ್ಕೆ ಬಂದದ ರೀ.
7 ದಿವಸ,
5ರಿಂದ 7 ದಿವಸಕ್ಕೆ
ಹಾಂ, ಆಯ್ತು
7 ದಿನ
ರಿಸಲ್ಟ್. ಅಂದ್ರೆ ಎಲ್ಲಿ ಒಂದು ತಲ್ಲಿ ಕೂಡ ಕಾಣಿಸ್ತಾ ಇಲ್ಲ ನಿಮಗೆ ಬ್ಲ್ಯಾಕ್ ಟ್ರಿಪ್ಸ್.
ನೋಡಿ. ಹೌದು ಹೌದು ಹೌದು.
ಇವು ಹುಳುಗಳಲ್ಲೇ ಎಲ್ಲಲ್ಲಿ ಒಂದು ಕೂಡ ನಿಮಗೆ ಬ್ಲ್ಯಾಕ್ ಟ್ರಿಪ್ಸ್ ಎಲ್ಲಿ ಕಾಣಿಸ್ತಾನೇ ಇಲ್ಲ.
ಅಲ್ಲ, ಇಲ್ಲ, ಅದ್ರಾಗಿಲ್ಲ, ಪ್ರಿಪ್ಸ್ ಇಲ್ಲ. ಅಂತಿಲ್ಲ, ಇಲ್ಲ.
ಹಾಗಾದ್ರೆ ನಮ್ಮ ಕಂಪ್ನಿದು ನಿಮ್ಗೆ ಹೆಂಗೆ ಅನಿಸ್ತಿದೆ ಅಣ್ಣ?
ಭಾಳ ಬೇಸ್ ಕಾಣ್ತೈತೆ ರೀ.
ಭಾಳ ಬೇಸ್ ಕಾಣಿಸ್ತಿದೆಯಾ?
ಭಾಳ ಬೇಸ್ ಕಾಣ್ತೈತೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಎಲ್ಲಿಯಾದ್ರೂ ನೋಡಿದ್ರು ಕೂಡ ಬ್ಲ್ಯಾಕ್ ಟ್ರಿಪ್ಸ್ ಇಲ್ಲ ನಿಮಗೆ.
ಹಾಂ, ಇಲ್ಲ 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 ಇಲ್ಲ, ಪ್ರಾಕ್ಟೀಸ್.
ಯಾವ ಗಿಡದಲ್ಲಿ ನೋಡಿದ್ರು ಕೂಡ ಬ್ಲ್ಯಾಕ್ ಟ್ರಿಪ್ಸ್.